ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವಂತಹ ಅಮಿತ್ ಶಾ ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅದನ್ನ ವಿರೋಧ ಮಾಡಿ ಇವತ್ತು ಕೊಪ್ಪಳ ಬಂದನ್ನ ಬಹಳ ಯಶಸ್ವಿಯಾಗಿ ನಾವೆಲ್ಲರೂ ನಿಭಾಯಿಸಿದ್ದೀವಿ. ಹಾಗಾಗಿ ನಮ್ಮ ಜೊತೆ ಸೇರಿದಂತ ಎಲ್ಲ ಸಂಘಟನೆಗಳು ಹಾಗೂ ನಮ್ಮೆಲ್ಲರ ಪರವಾಗಿ ಕೊಪ್ಪಳ ಜನತೆ, ಕೊಪ್ಪಳ ಜಿಲ್ಲೆಯ ಜನತೆಗೆ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಅವರು ಕೂಡ ನಮ್ಮ ಅಂಬೇಡ್ಕರ್ ವಾದಿಗೆ ಅವರ ಒಂದು ವಾದವನ್ನ ಒಪ್ಕೊಂಡಂತಹ ಮನಸ್ಥಿತಿ ಇರೋರು. ಹಾಗಾಗಿ ಅವರು ಕೂಡ ಧನ್ಯವಾದ ಹೇಳ್ತಾ, ಪ್ರಮುಖವಾಗಿ ಇವತ್ತು ನಾವು ಇಲ್ಲಿ ಸೇರಿದ್ದೇವೆ ಯಾಕೆ ಅಂತ ಹೇಳಿದ್ರೆ, ಇವ್ರು ಏನು ಉದ್ದಟತನದ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಪದೇ ಪದೇ, ಅದನ್ನೆಲ್ಲರೂ ನಾವು ಬಹಳ ಲಕ್ಷ್ಯದಿಂದ ವಿರೋಧ ಮಾಡ್ಲೇಬೇಕಾದಂತ ಅನಿವಾರ್ಯ ಇವತ್ತು ಬಂದಿದೆ. ನೋಡ್ರಿ, ಹೋರಾಟ ಮಾಡಿ ನಾವು ಸ್ವಾತಂತ್ರ್ಯವನ್ನ ಪಡೆದವರು ಮತ್ತೆ ನಾವು ಇವತ್ತು ಜೀವನವನ್ನ ಸಲಲಿತವಾಗಿ ನಡೆಸಬೇಕಾದ್ರೆ ಹೋರಾಟ ಮಾಡಕ್ಕೆ ತಂದು ನಿಂತಿದ್ದಾರೆ ಅಂತ ಹೇಳಿದ್ರೆ, ಇದನ್ನ ವಿರೋಧ ಮಾಡುವಂತ ಶಕ್ತಿಯನ್ನ ಕೊಟ್ಟಿದ್ದು ಅದು ಸಂವಿಧಾನ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಒಬ್ಬ ಸಹೋದರಿಯಾಗಿ ನಾನು, ಅಂದರೆ ಒಬ್ಬ ದಲಿತ ಮಹಿಳೆಯಾಗಿ ಇವತ್ತು ಸಮಾಜದಲ್ಲಿ ಎಲ್ಲ ರೀತಿಯ ಎಲ್ಲ ಸ್ಥಾನಮಾನವನ್ನ, ಹಕ್ಕನ್ನ, ಎಲ್ಲ ಒಂದು ಗೌರವವನ್ನ ಪಡೆದು ನಿಂತಿದ್ದೇನೆ ಅಂತ ಹೇಳಿದ್ರೆ ಬಹಳ ಗೌರವದಿಂದ ಅವರನ್ನ ಗೌರವಿಸಿ ಅವರ ಸಹೋದರಿ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬಾ ಹೆಮ್ಮೆ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಇಲ್ಲಿ ಬಂದು ಸೇರಿದ್ದೇನೆ. ಬಹಳ ಮನಸ್ಪೂರ್ವಕವಾಗಿ ನಾನು ಇಲ್ಲಿ ಇವತ್ತು ಈ ಸಂಘಟನೆ ಹೋರಾಟದಲ್ಲಿ ಬಂದಿದ್ದೇನೆ. ಕೆಲವು ಸಭೆಗಳಲ್ಲಿ ನಾವು ಅವ್ರ ಜೊತೆ ನಿಲ್ಲಕ್ಕಾಗ್ಲಿಲ್ಲ ಅನಿವಾರ್ಯ ಕಾರಣದಿಂದ. ಆದ್ರೆ ಪ್ರತಿಯೊಂದು ಈ ಒಂದು ಇಂತಹ ಹೋರಾಟದಲ್ಲಿ ನಾವು ಎಲ್ಲರ ಜೊತೆ ಗೂಡ್ಲೇಬೇಕು. ಎಲ್ಲ ಮಹಿಳಾ ಪ್ರತಿನಿಧಿಯಾಗಿ ನಾವು ಇವತ್ತು ನಾನು, ನನ್ನ ಸಹೋದರಿ ಸಾವಿತ್ರಿ ಮುಜುಮ್ದಾರ್ ಅವರು, ಬಹಳಷ್ಟು ಸಹೋದರಿಯರು ಇಲ್ಲಿ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಜೊತೆಗಿರ್ತೇವೆ. ಮುಂದೆ ಈ ತರದ ಉದ್ದಟತನದ ಹೇಳಿಕೆಗಳು ನೋಡ್ರಿ, ಒಂದು ಮಾತ್ರ ಹೇಳಕ್ ಇಷ್ಟಪಡ್ತೇನೆ. ಈ ದೇಶದ ಪ್ರಧಾನಿ ಸಂಸತ್ತಿನಲ್ಲಿ ಬಹಳಷ್ಟು ಏನು ವ್ಯಂಗ್ಯವಾಗಿ ಅಥವಾ ಏನ್ ನಾಟಕೀಯವಾಗಿ ಒಂದು ದೃಶ್ಯವನ್ನ ಮಾಡ್ತಾರೆ. ಸಂವಿಧಾನವನ್ನ ತಲೆ ಮೇಲೆ ಹೊತ್ಕೊಂಡು ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಏನ್ ಪೂಜನೀಯ ಭಾವನೆಯಿಂದ ನೋಡ್ಕೊಳ್ತಾರೆ. ಆದ್ರೆ ನೋಡ್ರಿ, ಅವರೇ ಒಂದು ಸಂಪುಟ ಸಚಿವರು ಆಗಿರುವಂತಹವರು ಏನೆಲ್ಲ ಹೇಳಿಕೆಗಳನ್ನ ಕೊಟ್ರು, ರಾಜ್ಯದಲ್ಲಿ ಕೊಟ್ರು, ಕೇಂದ್ರದಲ್ಲಿ ಕೊಟ್ರು ಕೂಡ ಒಂದೇ ಒಂದು ಮಾತನ್ನು ಕೂಡ ವಿರೋಧ ಮಾಡದೇ ಇರುವಂತ ಮನಸ್ಥಿತಿಯನ್ನ ನಾವು ಇವತ್ತು ಪ್ರಧಾನಿಯಾಗಿ ಪಡೆದಿದ್ದೇವೆ ಅನ್ನೋದು ನಮ್ಮ ದುರದೃಷ್ಟಕರ. ಹಾಗಾಗಿ ನಾವೆಲ್ಲರೂ ಇವತ್ತು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಜೊತೆಗೆ ನಾವಿವತ್ತು ಬಂದನ್ನು ಯಶಸ್ವಿ ಮಾಡಿದ್ವಿ ಅಂದ್ರೆ ಸುಮ್ನೆ ಕೂಡೋದಲ್ಲ, ಅವ್ರಿಗೆ ಒಂದು ಕರೆ ಹೋಗಿರ್ತದೆ, ನಮ್ಮ ಎಲ್ಲರ ಒಂದು ಎಚ್ಚರಿಕೆ ಕರೆ ಹೋಗಿರ್ತದೆ. ಸ್ವಲ್ಪ ದಿವಸ ಅವರು ಸುಮ್ನೆ ಕೂಡಬಹುದು, ಆದ್ರೆ ಅವರು ಕುತಂತ್ರ ಬುದ್ಧಿಗಳನ್ನ ಮುಂದೆ ಅವರು ನಮ್ಮ ಮೇಲೆ ಪ್ರದರ್ಶನ ಮಾಡೇ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಮತ್ತೊಮ್ಮೆ ಸನ್ನದ್ಧರಾಗ್ಬೇಕು ಅಂತ ಹೇಳ್ತಾ, ಜೈ ಭೀಮ್, ಜೈ ಭೀಮ್. ನನ್ನಿಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ.